ಚಿತ್ರಕಲಾ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಹೇಮಾಪಿ. Nandalal bose ಅವರ ಜೀವನ ಮತ್ತು ಕಲಾ ವಿದ್ಯಾಭ್ಯಾಸ ಮತ್ತು ಕಲಾಕೃತಿಗಳ ಬಗ್ಗೆ ತಿಳ್ಕೊಂಡ ನಂತರದಲ್ಲಿ ಅವರ ಮಹತ್ವಪೂರ್ಣವಾದ ಸಂವಿಧಾನಿಕ ಚಿತ್ರಗಳ ಬಗ್ಗೆ ತಿಳಿದೇ ಹೋದಲ್ಲಿ ಅವರನ್ನು ಕುರಿತಂಥ ಪೂರ್ಣ ಮಾಹಿತಿ ಹೇಳಿದಂತೆ ಆಗೋದೇ ಇಲ್ಲ. ಅಪೂರ್ಣ ಚಿತ್ರಗಳಂತೆ ಅಪೂರ್ಣವಾದಂಥ ವಿಡಿಯೋ ಅಂತ ಅನಿಸ್ಬಿಡುತ್ತೆ. ನಾನು ಈ ವೃತ್ತಿಗೆ ಬರೋವರೆಗೂ ನನಗೆ ನಮ್ಮ ಸಂವಿಧಾನವನ್ನು ಸುಂದರವಾದ ಕೈಬರಹದಿಂದ ಬರೆಯಲಾಗಿದೆ ಅನ್ನೋ ಒಂದು ವಿಚಾರ ಗೊತ್ತಿತ್ತೇ ಹೊರತು ಅದರಲ್ಲಿ ಚಿತ್ರಗಳು ಇರುವಂಥ ಸಂಗತಿ ತಿಳಿದಿರಲಿಲ್ಲ. ಯಾವಾಗ ಚಿತ್ರಗಳಿರುವಂಥ ಒಂದು ಅಂಶ ನನ್ನ ಗಮನಕ್ಕೆ ಬಂತೋ ಸಹಜವಾಗಿ ಆ ಚಿತ್ರಗಳನ್ನು ನೋಡುವಂಥ ಹಂಬಲ ಬೆಳೀತಾನೆ ಹೋಯಿತು. ಒನ್ ಫೈನ್ ಡೇ ಆ ಹಂಬಲ ಮತ್ತು ಆ ಆಸೆಯನ್ನು ತಣಿಸಿದ ಮಾತ್ರ ನಮ್ಮ ಗೂಗಲ್ ಗುರು. ಹಾಗೆ ಆ ಚಿತ್ರಗಳನ್ನು ಕಂಡಾಗ್ನಿಂದ ಆ ಚಿತ್ರಗಳ ಬಗ್ಗೆ ಮತ್ತು ಚಿತ್ರವನ್ನು ಬರೆದೋರ ಬಗ್ಗೆ ಒಂದು ಹೆಮ್ಮೆಯ ಭಾವ ಅಂತೂ ನನ್ನಲ್ಲಿ ಮೂಡಿರೋದಂತೂ ನಿಜ. ನಮಗೆ ಸಂವಿಧಾನ ಅಂದ್ರೇನು, ಅದು ಯಾಕೆ ಜಾರಿಗೆ ಬಂತು, ಯಾವತ್ತು ಜಾರಿಗೆ ಬಂತು, ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಮತ್ತು ಇನ್ನಿತರ ಪಾತ್ರ ಏನು, ಇದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ. ಆದರೆ ಒಬ್ಬ ಕಲಾವಿದ ಅಥವಾ ಕಲಾ ವಿದ್ಯಾರ್ಥಿ ಅಥವಾ ಕಲಾ ಶಿಕ್ಷಕರಾಗಿ ಅದರಲ್ಲಿ ಅಡಗಿರುವಂಥ ಕಲೆ, ಕಲಾತ್ಮಕ ಸಂಗತಿಗಳ ಅರಿವಿದೆಯಾ ಅಂತ ನಮಗೆ ನಾವೇ ಕೇಳಿಕೊಂಡ್ರೆ ಭಾಳಷ್ಟು ಮಂದಿಯ ಉತ್ತರ ಶೂನ್ಯನೇ ಆಗಿರುತ್ತೆ. ಹಾಗಾಗಿನೇ ನನಗೆ ಈ ಎಲ್ಲ ವಿಚಾರದ ಕುರಿತಾದಂಥ ಒಂದು ಸಣ್ಣ ಪರಿಚಯದ ಅಗತ್ಯ ಇದೆ ಅಂತ ಅನಿಸ್ತು. ಸಂವಿಧಾನ ಅಂದ್ರೇ ನಾವು ಹೇಗಿರಬೇಕು ಅನ್ನೋದಕ್ಕೆ ಹಾಕಿರುವಂಥ ಒಂದು ಚೌಕಟ್ಟು. ಇಂತಹ ಮಹತ್ವಪೂರ್ಣ ಗಂಭೀರ ಸಂವಿಧಾನ ರಚನೆಯಾಗಿರೋದು ಕಲಾತ್ಮಕವಾದಂಥ ಒಂದು ಚೌಕಟ್ಟಿನ ಒಳಗೆ ಅನ್ನೋದು ಬಹಳ ಮುಖ್ಯ. ಇಂಥ ಒಂದು ಕಲಾತ್ಮಕವಾದಂಥ ಚೌಕಟ್ಟಿನ ಒಳಗಡೆ ಯಾವೆಲ್ಲ ಬಗೆಯ ಕಲಾತ್ಮಕ ಅಂಶಗಳು ಅಡಗಿದಾವೆ, ಅದನ್ನು ಮಾಡಿದವರು ಯಾರು, ಯಾಕೆ ಮಾಡಿದ್ರು, ಏನಿದೆ ಅದರಲ್ಲಿ, ಅವೆಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಸಂವಿಧಾನದ ಮೂಲ ಪ್ರತಿಯನ್ನು ಸುಂದರವಾದ ಕೈಬರಹದಿಂದ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಬರೆಯಲಾಗಿದೆ. ಈ ಸೊಗಸಾದ ಸುಂದರವಾದ ಕ್ಯಾಲಿಗ್ರಫಿ ಲಿಪಿಯನ್ನು ಬರೆದಂಥ ವ್ಯಕ್ತಿ ಪ್ರೇಮ್ ಬಿಹಾರಿ ರೈಜಾದಾರ್ ಅವರು. ತುಂಬ ಸೂಕ್ಷ್ಮವಾದ ಬೆರಗುಗೊಳಿಸುವಂಥ ಅದ್ಭುತವಾದ ಚಿತ್ರಕಲಾಕೃತಿಗಳು ಮತ್ತು ಪ್ರತಿ ಪುಟದಲ್ಲಿ ಇರುವಂಥ ಚಿತ್ರಗಳು ಹಾಗೆ ಬಾರ್ಡರ್ನ ವಿನ್ಯಾಸಗಳನ್ನು ರಚಿಸಿದಂಥವರು ಶ್ರೀಯುತ Nandalal bose ಮತ್ತು ಶಾಂತಿನಿಕೇತನದ ಅವರ ಶಿಷ್ಯರು. ಇದು ಕೇವಲ ನಾವು ಸಾಗಬೇಕಾಗಿರುವಂಥ ದಾರಿಯ ಮಾರ್ಗದರ್ಶಿತ ಕೃತಿಯಾಗಿ ಮಾತ್ರ ಉಳಿದಿಲ್ಲ, ಬದಲಿಗೆ ಮುಂದಿನ ಪೀಳಿಗೆಗೆ ದೃಶ್ಯಾನಂದವನ್ನು ನೀಡುವಂಥ ನಮ್ಮ ಶ್ರೀಮಂತ ಸಂಸ್ಕೃತಿಯ ಒಂದು ಮಿಂಚು ನೋಟದ ರೀತಿಯಲ್ಲಿ ಈ ಕಲಾಕೃತಿಗಳನ್ನು ನಾವು ನೋಡ್ಬೋದು ಇಲ್ಲಿ. ಅಲ್ಲದೆ ವೈವಿಧ್ಯಮಯವಾದ ಸುಪ್ರಸಿದ್ಧವಾದ ನಮ್ಮ ಪರಂಪರೆಯ ಒಂದು ಝಲಕ್ಕನ್ನು ಕೂಡ ನಾವು ಈ ಚಿತ್ರದಲ್ಲಿ ಕಾಣಬಹುದಾಗಿದೆ.
ನಮ್ಮ ಮೂಲ ಸಂವಿಧಾನ 22 ಭಾಗಗಳಲ್ಲಿ ರಚನೆಯಾಗಿದೆ. ಅದರ ಆರಂಭಿಕ ಪುಟವನ್ನು ಸುಂದರವಾದ ಅಂಚಿನ ವಿನ್ಯಾಸ ಅಂತಂದರೆ ಬಾರ್ಡರ್ನ ಡಿಸೈನ್ನಲ್ಲಿ ಮತ್ತು ಒಂದು ವಿವರಣಾತ್ಮಕ ಚಿತ್ರದಿಂದ ಅಲಂಕರಿಸಲಾಗಿದೆ. ಭಾರತದ ಸಂವಿಧಾನ ಆರಂಭ ಆಗೋದೇ ನಮ್ಮ ರಾಷ್ಟ್ರೀಯ ಲಾಂಛನದ ಚಿತ್ರದಿಂದ. ಅದರ ಕೆಳಗೆ ಅಷ್ಟೇ ಸುಂದರವಾದ ಹಸ್ತಾಕ್ಷರದಿಂದ ಸತ್ಯಮೇವ ಜಯತೆ ಎಂಬಂಥ ಉಕ್ತಿಯನ್ನು ಬರೆಯಲಾಗಿದೆ. ಅಂತಂದರೆ ಅಂತಿಮ ಗೆಲುವು ಎಂದಿದ್ರೂ ಕೂಡ ಸತ್ಯಕ್ಕೆ ಅನ್ನುವಂಥ ಸಂದೇಶವನ್ನು ಸಾರುವ ಒಂದು ಉಕ್ತಿಯನ್ನು, ಸಾಲನ್ನು ಸುಂದರವಾದಂಥ ಹಸ್ತಾಕ್ಷರದಿಂದ ಬರೆಯಲಾಗಿದೆ. ಈ ನಮ್ಮ ರಾಷ್ಟ್ರೀಯ ಲಾಂಛನವನ್ನು ಮೌರ್ಯ ಚಕ್ರವರ್ತಿ ಅಶೋಕನ ಸ್ತಂಭ ಅಂದರೆ ಸಾರನಾಥದಲ್ಲಿ ಬರುವಂಥ ಅಶೋಕನ ಸ್ತಂಭದಿಂದ ತೆಗೆದುಕೊಳ್ಳಲಾಗಿದೆ. ಇದು ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆಯ ಪ್ರತೀಕವಾಗಿ ಇಲ್ಲಿ ಚಿತ್ರಿತಗೊಂಡಿದೆ. ನಮ್ಮ ಸಂವಿಧಾನದ 22 ಭಾಗಗಳಲ್ಲಿ ಮೊದಲನೇ ಭಾಗವನ್ನು the Union and its Territory ಅನ್ನುವಂಥ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶಕ್ಕೆ ಸಂಬಂಧಿಸಿದಂಥ ಹಲವಾರು ವಿಚಾರಗಳನ್ನು ಚರ್ಚಿಸಲಾಗಿದೆ. ಇಲ್ಲಿ ನಾವು ಕಾಣಬಹುದಂಥ Nandalal bose ಅವರ ಸಾಂವಿಧಾನಿಕ ಚಿತ್ರ ಅಂತಂದರೆ ಸಿಂಧೂ ನಾಗರಿಕತೆ ಕಾಲದ ಮುದ್ರೆ. ಈ ಮುದ್ರೆಯು ಆಕರ್ಷಕ ಮತ್ತು ಅಗಲವಾದಂಥ ಉದ್ದುದ್ದ ಕೂದಲುಗಳನ್ನು ಕೂಡಿದಂಥ ಗೂಳಿ ಮತ್ತು ಅರ್ಥೈಸಲಾಗದಂಥ ಶಾಸನ ಲಿಪಿಯನ್ನು ಒಳಗೊಂಡಿದ್ದು, ಈ ಲಿಪಿ ನಮ್ಮ ಪೂರ್ವಜರು ಅಥವಾ ಸಿಂಧು ಅಥವಾ ಸರಸ್ವತಿ ನಾಗರಿಕತೆಯ ಕಾಲಮಾನದ್ದಾಗಿದ್ದು, ಇದು ಮೊದಲ ಭಾಗದ ಮೊದಲ ಪುಟವನ್ನು ಅಲಂಕರಿಸಿದೆ. ಇನ್ನು ಭಾಗ 2ರಲ್ಲಿ the citizenship ಅನ್ನುವಂಥ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಪೌರತ್ವವನ್ನು ಕುರಿತಂಥ ಕೆಲವು ವಿಚಾರಗಳಿವೆ. ಅದರಲ್ಲಿ ನಾವು ಕಾಣಬಹುದಂಥ ಎರಡನೇ ಒಂದು ಸಾಂವಿಧಾನಿಕ ಚಿತ್ರ ಅಂತಂದರೆ ಪ್ರಾಚೀನ ಭಾರತದ ಗುರುಕುಲ ವ್ಯವಸ್ಥೆಯ ಚಿತ್ರಣ. ಸಂವಿಧಾನದ ಎರಡನೇ ಭಾಗವು ನಾಗರಿಕತ್ವವನ್ನು ಕುರಿತಂತೆ ಇದ್ದು, ಇಲ್ಲಿ ಮನಸೆಳೆಯುವಂಥ ವಿವರಣಾತ್ಮಕವಾದಂಥ ಚಿತ್ರದಿಂದ ಕೂಡಿದ್ದು, ನಮ್ಮ ಪ್ರಾಚೀನ ಮತ್ತು ಪವಿತ್ರವಾದ ಶಿಕ್ಷಣ ವ್ಯವಸ್ಥೆಯ ಕಲಿಕಾ ಹೆಬ್ಬಾಗಿಲು ಅಂತಲೇ ಭಾವಿಸಿರುವಂಥ ಗುರುಕುಲ ಪದ್ಧತಿಯ ಋಷಿಗಳಿಂದ ಕೂಡಿರುವಂಥ ಮುಕ್ತ ನೈಸರ್ಗಿಕ ವಾತಾವರಣದ ಆಶ್ರಮ ವ್ಯವಸ್ಥೆಯ ಚಿತ್ರಣವನ್ನು ನಾವಿಲ್ಲಿ ನೋಡ್ಬೋದು. ಇವೆಲ್ಲವೂ ಕೂಡ ಪುರಾತನ ಸಂಸ್ಕೃತಿಯ ಮೂಲ ಮತ್ತು ವೇದಕಾಲೀನ ಸಂಸ್ಕೃತಿಯ ಹುಡುಕಾಟಕ್ಕೆ ಪ್ರೇರೇಪಿಸುವಂತೆ ಈ ಚಿತ್ರಗಳು ಇಲ್ಲಿ ರಚನೆಗೊಂಡಿದ್ದಾವೆ. ಹಾಗೆ ಭಾಗ 3ರಲ್ಲಿ ಮೂಲಭೂತ ಹಕ್ಕುಗಳು ಅಥವಾ ಫಂಡಮೆಂಟಲ್ ರೈಟ್ಸ್ ಅನ್ನುವಂಥ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ಕುರಿತಂತೆ ಚರ್ಚಿಸಲಾಗಿದೆ. ಇಲ್ಲಿ ನಾವು ಕಾಣಬಹುದಾದಂಥ ಸಾಂವಿಧಾನಿಕ ಚಿತ್ರ ನಮ್ಮ ರಾಷ್ಟ್ರೀಯ, ಅದರಲ್ಲೂ ಭಾರತದ ರಾಷ್ಟ್ರೀಯ ಮಹಾಕಾವ್ಯವಾದಂಥ ರಾಮಾಯಣ ಅಥವಾ ರಾಮಕಥೆಗೆ ಸಂಬಂಧಿಸಿದಂಥ ಒಂದು ಚಿತ್ರಣವನ್ನು ಇಲ್ಲಿ ನೋಡ್ಬೋದು. ಶ್ರೀರಾಮ, ದೇವಿ ಸೀತಾಮಾತೆ ಮತ್ತು ಶ್ರೀ ಲಕ್ಷ್ಮಣರು ಭಾರತದ ಅಮರ ನಾಯಕರು.
ಶ್ರೀರಾಮ ಧರ್ಮದ ಪಿತೃಭಕ್ತಿಯ ಪ್ರತೀಕವಾಗಿ ಇಲ್ಲಿ ಚಿತ್ರಿತಗೊಂಡಿದ್ದಾನೆ. ಮುಂದುವರೆದು ಭಾಗ 4ನ್ನು ರಾಜ್ಯ ನಿರ್ದೇಶಕ ತತ್ವಗಳು ಅಥವಾ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆ ವಿಚಾರಗಳಿಗೆ ಮೀಸಲಿರಿಸಲಾಗಿದೆ. ನಾವು ಇಲ್ಲಿ ಕಾಣಬಹುದಂಥ ಸಂವಿಧಾನಿಕ ಚಿತ್ರ, ನಾಲ್ಕನೇ ಸಂವಿಧಾನಿಕ ಚಿತ್ರ ಅಂತಂದರೆ ಭಾರತದಲ್ಲೇ ಪ್ರಸಿದ್ಧವಾದಂಥ ಗೀತಾ ಪುಸ್ತಕ ಅಂದರೆ ಭಗವದ್ಗೀತೆ ಅಥವಾ ಶ್ರೀಕೃಷ್ಣ ಮತ್ತು ಅರ್ಜುನರ ಸಂವಾದ ಅಥವಾ ಉಪದೇಶವನ್ನು ನೀಡ್ತಾ ಇರುವಂಥ ಒಂದು ಸನ್ನಿವೇಶವನ್ನು ಒಳಗೊಂಡಿರುವಂಥ ಚಿತ್ರ. ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಯುದ್ಧ ವಿಮುಖನಾಗಿ, ಅಂದರೆ ನಾನು ಇನ್ನು ಯುದ್ಧ ಮಾಡೋದಿಲ್ಲ ಅಂಥೇಳಿ ನಿಂತಂಥ ಅರ್ಜುನನ್ಗೆ ಗೀತೋಪದೇಶವನ್ನು ಮಾಡ್ತಾ ಇರುವಂಥ ಶ್ರೀಕೃಷ್ಣ ಪರಮಾತ್ಮನನ್ನು ಚಿತ್ರಿಸಿರುವಂಥ ದೃಶ್ಯ ಭಾಗ 4ರಲ್ಲಿ ನಾವು ನೋಡ್ಬೋದು.
ಇನ್ನು ಭಾಗ 5ರಲ್ಲಿ the union ಅಥವಾ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದಂಥ ವಿಚಾರಗಳನ್ನು ಚರ್ಚಿಸಲಾಗಿದೆ. ಇಲ್ಲಿ ನಾವು ನೋಡಬಹುದಂಥ ಸಾಂವಿಧಾನಿಕ ಚಿತ್ರ ಬುದ್ಧನ ಮೊದಲ ಧರ್ಮೋಪದೇಶ. ಸುಂದರವಾದ ವಿವರಣಾತ್ಮಕವಾದಂಥ ಚಿತ್ರ. ಜ್ಞಾನೋದಯದ ನಂತರದ ಗೌತಮ ಬುದ್ಧನು ತನ್ನ ಸಂಗಡಿಗರಿಗೆ ಮೊದಲ ಧರ್ಮದ ಉಪದೇಶವನ್ನು ನೀಡುವಂಥ ದೃಶ್ಯವನ್ನು ನಾವು ಈ ಭಾಗ 5ರಲ್ಲಿ ನೋಡಬಹುದು. ಇದಿಷ್ಟು ಸಂವಿಧಾನದ 22 ಭಾಗಗಳಲ್ಲಿ 5 ಭಾಗಗಳಲ್ಲಿ ಇರುವಂಥ ಸಾಂವಿಧಾನಿಕ ಚಿತ್ರಗಳ ಬಗ್ಗೆ ಆಯಿತು. ಉಳಿದಂಥ ಭಾಗಗಳಲ್ಲಿರುವಂಥ ಸಾಂವಿಧಾನಿಕ ಚಿತ್ರಗಳ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. Thank you.